ಏ ಸೈಲ ಬಿದ್ದ ಓಡಿ ಬಂದೆ ಸವೆ ಹತ್ತಾನ, ನಿನ್ನ ತುಳದ ಬಿಟ್ಟೆನ ಉಳದ ಹೋಗೋ ಯಾಕ ಅನುಮಾನ.
ಯಾಕ ಅನುಮಾನ
ಮಂದಿನ ಮಳ್ಳ ಮಾಡು ಬೋದ ನಿನಗ ಯಾವ ಕೊಟ್ಟ ಹಿಂಗ ಯಾವ ಕಲಿಶಾನ.
ಯಾವ ಕೊಟ್ಟನ ಹಿಂಗ ಯಾವ ಕಲ್ಶಾನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ ಅವನ ಜಾತಿ ಹೌದೇನ?
ಪಾಪಾಲೇನ ನಿನ್ನ ಲೋಕನಾಥ ಅದು ರೇಟಿ ಅವಲೇನ ನಿನ್ನ ಜಾತಿ ಅವಲೇನ ಹಾಗೆ ಹಾಗೆ ಹಾಗೆ.
ಒಮ್ಮೆ ನಿಂಬ್ಯಾಕಂತ ಕೇಳ್ತೀರಿ, ಒಮ್ಮೆ ನಾತಪ್ಪ ಅಂತ ಕೇಳ್ತೀರಿ, ಒಮ್ಮೆ ದುಡಿ ಶಕ್ತಿಲಿ ಅಂತ ಕೇಳತ್ತೀರಿ.
ಯಾವ್ದು ಹಾಡ್ಬೇಕು ಸಾಹೇಬ್ರೆ?
ಹಾ, ಒಟ್ಟು ಒತ್ತಾಟಿಗೆ ಅತನ ಹಾಡುನ್ರಿ. ಅದಕ್ಕೆ ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ಬೇಕು ಮತ್ತೀಗ?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿಪ್ಪ.
ಏನ್ ಹೇಳ್ಯಾರು?
ಬಬಲಾದಿ ಅಂದ್ರ ಬೆಂಕಿ ಬಬಲಾದಿ ಇದ್ದಂಗತ್ರಿ.
ಹೌದೌದು ಹೇಳ್ಯಾರು.
ಬಬಲಾದಿ ಸುದ್ದಿ ನಿನಗ್ ಗೊತ್ತಿದ್ರ ನೀ ಮಾತಾಡ್ತಿದ್ದಿಲ್ಲ ಈ ಮಾತ.
ಹೌದೌದು.
ಇಲ್ಲಿ ಎಷ್ಟೋ ಮಂದಿ ಬಬಲಾದಿ ಹೋದವ್ರದಿರಿ, ಹೋಗವ್ರದಿರಿ, ನೀವು ಹೋಗಿ ಬಂದವ್ರು ಅದಿರಿ.
ಹತ್
ಬಬಲಾದಿ ಅಂದ್ರ ಬೆಂಕಿ ಬಬಲಾದಿ ಅಂತ ಹೇಳಿದಿ.
ಹೌದು.
ಸದ್ದ ವರ್ಷಕ್ಕೊಮ್ಮೆ ಬಬಲಾದಿ ಬಬಲಾದಿ ಒಳಗ ತೇರಿ ಎಳಿತದ.
ಹೌದು ತೇರೆ ರೀತಿ.
ಏನ ವರ್ಷಕ್ಕೊಮ್ಮೆ ಬಬಲಾದ್ಯಾಗ ಸದಾಶಿವಮುತ್ಯನ ತೇರಿ ಎಳಿತೈತಿ.
ಹೌದೌದು.
ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ ಅದು.
ಏನ್ ಮಾಡ್ಬೇಕು ತಂಗ ಅಲ್ಲಿ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ ಚಂದ್ರತಾಯಿ ಸೀರೆ ಸುತ್ತಿರನ ಮುಂದ ತೇರಿ ಎಳಿತದ.
ಹತ್ ಹೌದೌದು.
ಮತ್ತ ನನ್ನ ಸೀರೆ ನಿನಗ್ಯಾಕ?
ಅಡ್ಯಾ ಬಿಡಬಾರ್ದು ಇಲ್ಲ.
ಗುರುವಿನ ಮುಂದಿಟ್ಟು ಹೋದ್ರ ನೋಡ್ರಿ ಇಬ್ರು ಹಂಪರ್ಕೊಂಡವ್ರು.
ಹಾ ಹಾ ಅದು ಮೊದಲು.
ಗೊತ್ತೈತಿ ಅವ್ರಿಗೆ ಏನ್ ಮಾಡ್ರು ಗುರುವಿನ ಮ್ಯಾಲ ಬರಂಗಿಲ್ಲ ಅನ್ನೋದು.
ಹೌದೌದು.
ಅದಕ್ಕೆ ತಮ್ಮ ಸದಾ ಸಾಕ್ಷಾತ್ ನಿಮ್ಮ ಸದಾಶಿವಮುತ್ಯನ ತೇರಿಗೆ ಚಂದ್ರತಾಯಿ ಸೀರೆ ಸುತ್ತಿರನ ತೇರ ಮುಂದೆ ಎಳಿತೈತಿ, ಇಲ್ಲಕ ಎಳೆಯಂಗಿಲ್ಲ.
ಏನಾತ್ವ? ಹೌದೌದು.
ಮ ನೀ ದೊಡ್ಡವಿದ್ದೆ ಅಂದ್ರೆ ನಮ್ಮ ಪಡಿಕೆ ನಿಮ್ಮ ಅಪ್ಪಾಗ ಯಾಕ?
ಹತ್
ಅದು ಬೆಂಕಿ ಬಬಲಾದಿ ಅಲ್ಲ, ಸೀರೆಯನ ಬಬಲಾದಿ.
ಹೌದೌದು.
ನಾವ್ ಇದನ್ನ ನಾವ್ರು ನೋಡು, ಸೀರೆ ಯಾಕೆ ಸುತ್ತಕೊಂಡಿ ಮ್ಯಾಲ ನೀನು ತೇರಿಗೆ? ಮ್ಯಾಲ ತೇರಿಗೆ ನಮ್ಮ ಸೀರೆ ಸುತ್ತೈತಿ ಅಂದ್ರೆ ನಿಮ್ಮ ಅಪ್ಪ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ಮತ್ತ ಯಾರಿಗೋ ಲಾಕ್ಡೌನ್ದಾಗ ಸದಾಶಿವ ಮುತ್ಯಾಗ ಲಾಕ್ಡೌನ್ದಾಗ ಇದನ್ನ ಮಾಡ್ಲಾಕ್ ಬಂದ್ ಬಂದಿ ಹಾಕಿದ್ರತ್ರಿ.
ಹಾ ಹಾ ಹೇಳ ಮುಂದೆ. ಹಾ ಹಾ ಹಾ
ಅವಂಗ ಅರ್ಧಂಗಿ ಹಾಯ್ತತ್ರಿ ಯಾರಿಗೋ ಒಬ್ಬಗ. ಗಣಸಗ ಹಾದದ ಹೆಂಗಸಗ ಹಾದತೇನ?
ಇಲ್ಲ ಇಲ್ಲ.
ವಾದ ಏನ್ ನಡದತಿ? ಅಪ್ಪನ ಬೆಳೆಸಲಾಕತ್ತೀರಿ.
ಹತ್
ನಿಮ್ಮಕ್ಕೆ ಒಬ್ಬಾಕಿ ಬಂದಿ ಮಾಡ್ಲಾಕ್ ಬಂದಿಳು, ಆಕಿಗೆ ಇಂಥದ್ ಆಗೈತಿ ಅಂತ ವಾದ ಮಾಡ.
ಹೌದೌದು.
ಮತ್ತ ಸದಾಶಿವ ಮುತ್ಯನು ಒಂದು ಗಂಡ ದೇವ್ರ, ಅವ ಅರ್ಧಂಗಿ ಹಾದವನು ಒಬ್ಬ ಗಣಸ, ಅದನ್ನ ಹೇಳಕ್ ಬಂದಿ ನೀನು ಒಂದು ಗಣಸ.
ಹೌದ. ಅವ ಗಂಡನು. ಹೌದ.
ಹೆಣ್ಮಕ್ಳಿಗೆ ಆಗೈತೇನ ಏನ್ರಿ ದೋಕ?
ಇಲ್ಲ ಇಲ್ಲ.
ಅವಾಗ ಸದಾಶಿವಮುತ್ಯನ ಒಂದು ಮಾತಂದ ನಿನಗೆ ಗೊತ್ತಿಲ್ಲ.
ಏನಲ್ವ?
ಇದು ನಡು ದುರ್ಗ ಒಂದೈತ್ರಿ.
ಹತ್
ಮೊದಲು ಆಕಿಗೆ ಅಂಬಲಿ ಮಾನ ಮಾಡಕಿನ ತಂಡಗ ಮಾಡ್ರಿ ಅಂದ್ರ ರೋಗ ಎಲ್ಲ ದೂರ ಆಗ್ತೈತಿ ಅಂದಾರ.
ಹೌದೌದು.
ಎಷ್ಟೋ ಮಂದಿ ಆಕಿಗೆ ಅಂಬಲಿ ಬಾನ ಮಾಡಕಿನ ತಂಡಗ ಮಾಡ್ಯಾರ.
ಹತ್
ಇವ್ ಬಂದ ನೋಡ್ರಿ, ಎಲ್ಲ ಅಪ್ಪ ಮಾಡ್ಯಾನ, ಅಪ್ಪನದಿಂದ ಆಗೈತಿ, ಅಪ್ಪ ಹೆಚ್ಚಿನವತ್ ಹೇಳಿ.
ಹೌದೌದು.
ನಿಮ್ಮ ಅಪ್ಪ ಏನ್ ಮಾಡ್ಯಾನು? ಮೊದಲ ಸದಾಶಿವಮುತ್ಯಾಗ ತೇರಿಗೆ ಯಾನ ಸೀರೆ ಸುತ್ತದ ಅದನ್ನ ಕಳ್ಸ್ಕೊಂಡು ಬರೋರಿ, ಹಿಂದಾಗಡೆ ಅಪ್ಪ ದೊಡ್ಡ ಆಗಕ್ಕೆ.
ಹೌದಾ. ಹೌದೌದು.
ಅದಕ್ಕೆ ತಮ್ಮ ನಡೀರಿ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ ಏ ಸತ್ವ ತಗೋಬೇಕಂದ್ರ ನನ್ನ ಅನಸೂಯನ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅರ್ಸಳ ದೇವರ ಸತ್ವ ಉಳಿತ ಅಲ್ಲೇ ನಿಮದ ಉಳಿತ ಅಲ್ಲೇನ. ಏ ಹಿಂದಾದ್ರೂ ಯಾವ ದೇವರ ರೀತಿಯ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಏ ಮಂತ್ರದಿಂದ ಹುಟ್ಟಿಸಳ ಮುಂದ ದತ್ತಾತ್ರೇಯನ. ಮೂರ ತೆಲಿಯಾಗುದು ದತ್ತಾತ್ರಿಗೆ ಏನ ಕಾರಣ? ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯಣ ಕೇಳು ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡೆಯತೆ. ಏ ನಿತ್ಯ ಊಟ ಮಾಡತ್ತಿದ್ದ ಕರ್ಮ ಭೋಜ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸು ತಂದೇನ? ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸು ತಂದೇನ? ಇದು ಅರದ ಗಂಡ ಹಾಡೋರ್ ಏನೇನ ಕೇಳ್ತಾರ? ಏ ನಿನ್ನ ಹೆಣ್ಣ ದೇವ್ರ ಇದ್ರ ಭೂಮಿ ತಲೆ ಮ್ಯಾಗ ಆಕಿಗೆ ಕ್ವಾಣ ಯಾಕ ಕಡಿತಾರಂದಿ ಆಕಿಯ ಎದುರೀಗ? ಅಂದ್ರ ಕ್ವಾಣ ತಿಂತಾಳೇನ ಅಂದೆ ನಿತ್ತ ಮಂದ್ಯಾಗ. ಏ ಕ್ವಾಣ ಕಡಿಯುವ ದಗದ ತಮ್ಮ ಅದರ ಸುದ್ದಿ ಬ್ಯಾರೆ. ಏ ಯಾಕ ಕ್ವಾಣ ಕಡಿತಾರಪ್ಪ ನಡುವುದ್ರಗ ಇದರ ಸುದ್ದಿ ನಿನಗ ತಿಳಿಸಿ ಕೊಡುವೆ ಕೇಳು ಇನ ಮ್ಯಾಗ.
ಒಂದಾನೊಂದ ಟೈಮದೊಳಗ ಭಸ್ಮ ಏ ತಮ್ಮ ಏನಾತ್ ನೋಡು, ಒಂದಾನೊಂದು ಟೈಮದೊಳಗ ಮಹಿಷಾಸುರ ವರ ಪಡೆದಿದ್ದ.
ಏನಂದ್ವ? ಹೌದಾ? ಹೌದೌದು.
ಏನತ್ತ ಪಡೆದಿದ್ದ?
ಏನಂತಾಗೆ?
ಒಂದಾನೊಂದ ಟೈಮದೊಳಗ ಮಹಿಷಾಸುರ ಇದ್ದಾವಾಗ ಏ ಒಂದ ವರ ಪಡೆದಿದ್ದಪ್ಪ ಆಗಿನ ಗಳಿಗ್ಯಾಗ, ಹೆಣ್ಣ ಗಂಡ ಕೂಡಲಾರ್ದ ಹೆಣ್ಣ ಹುಟ್ಟಬೇಕ ಜಗದಾಗ, ಅಂತ ಹೆಣ್ಮಳ ಕೈಯಾಗ ಮರಣ ಆಗ್ಬೇಕಂದು ಆವಾಗ.
ಕೆಲವಾಗ
ಏ ಹೆಣ್ಣು ಗಂಡು ಕೂಡಲಾರ್ದ ಹೆಣ್ಣ ಒಟ್ಟ ಹುಟ್ಟುವುದೇ ಇಲ್ಲ, ಏ ನನ್ನ ಮರಣ ಆಗುವುದಿಲ್ಲ ಅಂದು ಆವಾಗ. ಹಿಂಗ ಅಂದ ಸೊಕ್ಕಲೆ ಮೆರಿಯತ್ತಿದ್ದು ದೇವಲೋಕದಾಗ. ಮಹಿಷಾಸುರನ ಪಾಪದ ಕೊಡ ತುಂಬಿ ಮಾತ್ರ ತುಳಕತೇತ. ಏ ಕಾಳಕಾದೇವಿ ಅವತಾರ ತಾಳಿ ಬಂದಳು ಆವಾಗ, ತಮ್ಮ ಸಾಕ್ಷಾತ್ ಶಕ್ತಿ ಅವತಾರ ಇತ್ತು ಆವಾಗ. ಕಾಳಿ ಅವತಾರ ತಾಳಿ ಬಂದ ನಿತ್ತಳ ಯುದ್ಧ ಭೂಮ್ಯಾಗ. ಏ ಮಹಿಷಾಸುರ ಬಾರ ಎಂದ ಯುದ್ಧ ಆಡ್ಲಕ್ಕ ಬಂದೇನಿ ನಾನು, ಏ ನನ್ನ ಸಂಗಟ ಲಡಾಯಿ ಮಾಡು ನನ್ನ ಎದುರಿ ಅಂದ್ರ ನೀನು ದೊಡ್ಡ ಆಗ್ತಿ ಅಂದಳ ಭೂಮಿ ತಲೆ ಮ್ಯಾಗ. ಆಕೆನ ನೋಡಿ ಮಹಿಷಾಸುರ ಗಾಬರಿಯಾಗಿ ಓಡತೇದ. ಏ ದಿನ ಗಣಸರ ಬರ್ತಿದ್ರಪ್ಪ ನನ್ನ ಎದುರೀಗ, ಎಂದ ಹೆಣ್ಣ ಬಂದದಂದ್ರ ಖಚಿತ ಪ್ರಾಣ ಇದ್ರಾಗ, ಹೆಣ್ಣ ಬಂದದಂದ್ರ ಪ್ರಾಣ ಹೋಗ್ತೈತಿ ಅಂದು ಆವಾಗ. ಏ ಪ್ರಾಣ ಕಂಜಿ ಮಹಿಷಾಸುರ ಗಾಬರಿಯಾಗಿ ಓಡತೇದ. ಏ ಗಾಬರಿಯಾಗಿ ಓಡ್ತಿದ್ದಪ್ಪ ಅವ ಅವ ಎಟ್ಟ ಓಡಿ ಹೋದ್ರು ಬೆನ್ನ ಬಿಡ್ಲಿಲ್ಲ ಹೆಣ್ಣ ಆವಾಗ.
ಹಿಂಬಲ ಮಾತ್ರ ಬೆನ್ನ ಹತ್ತಿಳು ಅಡಗಬೇಕಂತ ನೋಡ್ಯಾನಾಗ.
ತಂಗಿ
ಏ ಅಡಗಲಾಕ ಜಾಗ ಸಿಗಲಿಲ್ಲೋ ಅವನೀಗ. ಅವ ಓಡು ಅಂತ ದಾರ್ಯಾಗ ಕ್ವಾಣ ನಿತ್ಯತ ಹಾದ್ಯಾಗ. ಆ ಕಡಿ ಈ ಕಡಿ ಅಡಗಬೇಕಂತ ನೋಡಿದ ಆಗಿನ ಗಳಿಗ್ಯಾಗ. ಏ ಅಡಗಲಾಕ ಜಾಗ ಸಿಗ್ಲಿಲ್ಲ ಕ್ವಾಣ ಒಂದ ನಿತ್ಯತಾಗ. ಏ ಕ್ವಾಣಿನ ಮುಕ್ಕಳಿ ಒಳಗ ಹೊಕ್ಕ ಬಿಟ್ಟು ಅವ ಹಿಂದ ಕಾಳ್ಕಾದೇವಿ ನೆದರ ಹಚ್ಚಿಳ ಕ್ವಾಣಿನ ಮೈ ಮ್ಯಾಗ. ಹಿಂಗ ಇವ ಹೊಕ್ಕಾನಂದ್ರ ಬಾಯಿಲೆ ಜಿಗಿತಾನ. ಏ ಕ್ವಾಣಿನ ಬಲಗಾಲ ಕಡದ ಇಟ್ಟಳ ಬಾಯಿಯ ಒಳಗ. ಅಡ್ಡ ಕಾಲ ಕೊಟ್ಟ ರುಂಡ ಹೊಡೆದ ಬಿಟ್ಟಳ ಕ್ವಾಣಿಗ. ಅಲ್ಲಿ ಮಹಿಷಾಸುರನ ಮರ್ದನಾತೋ ಆಗಿನ ಗಳಿಗ್ಯಾಗ. ಏ ಅದಕ್ಕ ಈಗ ಪ್ರತಿ ಒಂದ ವರ್ಷದೊಳಗ ಕೇಳೋ ತಾಮ್ಮ. ಏ ಕ್ವಾಣ ಮಾತ್ರ ಕಡಿತಾರಪ್ಪ ನಡುವ ದುರ್ಗ. ಆಕಿ ಕ್ವಾಣ ಮಾತ್ರ ಬೇಕಾಗಿಲ್ಲ ದೈತ್ಯ ಆದ್ರಾಗ. ಕ್ವಾಣ ಯಾಕ ಕಡಿತಾರಂದ್ರ ದೈತ್ಯ ಮಾತ್ರ ಹೊಕ್ಕಿದ್ದಾಗ. ಏ ಕ್ವಾಣಿನ ಹೊಟ್ಯಾಗ ಹೊಕ್ಕಿದ್ದಪ್ಪ ದೈತ್ಯ ಆವಾಗ. ಅದಕ್ಕ ಕ್ವಾಣ ತಂದ ಕಡಿತಾರ ನಡು ದುರ್ಗವನ್ ಎದರೀಗ. ಅಲ್ಲಿ ವರ್ಷಕ್ಕೊಮ್ಮೆ ಮಹಿಷಾಸುರನ ಮರ್ದನ ಇದ್ದಾಗ. ಏ ಆ ನಡು ದುರ್ಗನ ಮುಂದ ಆ ಕ್ವಾಣಿನ ಕಡಬೇದಾರು. ಏ ಮಸಬಿನಾಳ ದುರ್ಗೋ ಬಂದಳ ಸಾವಳೇಶ್ವರದ ಇಂದ ರಾಮತೀರ್ಥ ಕೋಣ ಹಲಾಲ ಆಗ್ತೈತಪ್ಪ ಏನ ಮ್ಯಾಗ. ಇದು ವರದ ಎಲ್ಲವನ ಸುದ್ದಿ ನನಗ ಹೇಳ್ತೇನ. ಏ ಹೆಣ್ಮಕ್ಳ್ಯಾಕ ಬಳ್ಳಿ ಹೊಡ್ಕೋತಾರ ಜಗದಾಗ.
ಎಲ್ಲ ಒಬ್ಬಕಿ ಗಂಡ ಸತ್ತನ ಜಮದಗ್ನಿ ಆವಾಗ. ಆಕಿ ಗಂಡ ಸತ್ರ ಆಕಿ ಒಬ್ಬಕಿ ಒಡ್ಕೊಳದಿತ್ತಾಗ. ಏ ಎಲ್ಲಗ ಮಾತ್ರ ಅವ್ವ ಅಂತಿ ಜಮದಗ್ನಿಗೆ ಅಪ್ಪ ಅನ್ನತಿ.
ಹೇಳದಂತಾಗೆ
ಏ ಅಪ್ಪ ಸತ್ರ ಬಳಿ ಮಕ್ಕಳ ಒಡ್ಕೋತಾರ ಹೆಂಗ, ಇದನ್ನ ಬಿಡಿಸಿ ಹೇಳ ಅಂದೆ ಕುರುವೆ ನಿತ್ತ ಮಂದ್ಯಾಗ.
ಹಾಗೆ ಆಗ ಹಾಗೆ ಹಾಗೆ
ಅವ್ರ ಬಳಿ ಒಡ್ಕೊಳ್ಳುವ ದಗದ ಬ್ಯಾರೆ ಐತಿ ಕೇಳು. ಏ ಪಕ್ಕ ತಳ ಚೋಸಿ ಕೊಡುವೆ ನಿನ್ನ ಕೈಯಾಗ. ಜಮದಗ್ನಿ ಆಶ್ರಮಿತ್ತ ಕೇಳೋ ಆಗಿನ ಗಳಿಗ್ಯಾಗ. ಒಂದ ಕಾಮಧೇನು ಆಕಳ ಇತ್ತ ಗುಡಿಸಲ ಒಳಗ. ಏ ಬೇಡದಂತ ಪಂಚಪಕ್ವಾನ ಅಡಿಗೆ ತಯಾರಾಗತೇತು. ಏ ಏನು ಕೇಳ್ತಾನ ಅಡಿಗೆ ಅದು ಆಗ್ತಿತ್ತಾವ. ಕಾಮಧೇನ ಆಕಳ ಇತ್ತ ತಮ್ಮ ಅವನ ಮನೆಯಾಗ. ಒಂದನೊಂದ ಟೈಮದೊಳಗ ಕಾರ್ತಿಕ ವೀರಾರ್ಜುನ ಕೇಳು. ಏ ಸೈನ್ಯ ತಗೊಂಡ ನಡೆದಿದ್ದಪ್ಪ ಅದೇ ಹಾದ್ಯಾಗ. ಕಾರ್ತೀಕ ವೀರಾರ್ಜುನಗ ಹಸು ಆಗಿದ್ದು ಆವಾಗ. ಹೋಗಿ ಊಟ ಮಾತ್ರ ಕೇಳನ ಜಮದಗ್ನಿ ಮನೆಯಾಗ. ಏ ರಾಜ ಬಂದಾನಂತ ತಿಳಿದ ಬೇಡಿದ್ದೆಲ್ಲ ನೀಡ್ಯಾರಾಗ. ಏ ಪಂಚ ಪಕ್ವಾನ್ ಅಡಿಗೆ ಮಾಡಿ ಕೊಟ್ರು ರಾಜ. ಹೊಳ್ಳಿ ರಾಜ ಮಾತ್ರ ಕೇಳ್ತಾನಪ್ಪ ಜಮದಗ್ನಿ ಋಷಿಗೆ, ನೋಡಲಾಕ ಬರೇ ಒಂದ ಗುಡಿಸಲೈತಿ ಕೇಳೋ ಏ ಏ ಬೇಡಿದೆಲ್ಲ ಕೊಡ್ತೇರಿ ಅಂದ್ರ ನೀವು ಎನ್ ಮ್ಯಾಗ. ಇದು ಎಂತ ಚಮತ್ಕಾರ ಅಂದು ಆಗಿನ ಗಳಿಗ್ಯಾಗ. ಆವಾಗ ಜಮದಗ್ನಿ ಹೇಳ್ತಾನಪ್ಪ ಕಾರ್ತಿಕ ವೀರಾಜಗ, ಏ ರಾಜ ನನ್ನ ಗುಡಿಸಲ ಒಳಗ ಆಕಳು ಅಂದ ಐತಿ ಈಗ. ಏ ಏನು ಬೇಡ್ತಾನ ಎಲ್ಲ ಕೊಡ್ತದ ನನ್ನ ಕೈಯ, ಅಂತ ಆಕಳು ಮಾತ್ರ ಐತಿ ತಮ್ಮ ನನ್ನ ಮನೆಯಾಗ.
ಇದನ್ನ ಕೇಳಿದ ರಾಜಾಗ ಅವಾಗ ಮನಸ್ಸ ಬದಲಿ ಆತ ಕೇಳು. ಏ ಇಂಥ ಆಕಳ ಇರಬಾರ್ದಪ್ಪ ಇಂಥವನ ಮನೆಯಾಗ, ಇದನ್ನ ಆಕಳ ಹೋದ ಸಾಕ್ಬೇಕಂದು ರಾಜ್ಯವಾಡದಾಗ ಅದನ್ನ ಆಕಳ ಸಂಬಂಧ ಲಡಾಯಿ ಮಾಡ್ಲಾಕ್ ಹತ್ತು ಆವಾಗ. ಏ ಆಕಳ ಮಾತ್ರ ಕೊಡಬಾರ್ದಂತ ಜಮದಗ್ನಿ ಎದ್ದು ಆಗ ಏ ಇಬ್ಬರಿಗೆ ಜಗಳ ಹತ್ತಿ ಬಿಟ್ಟಿತ್ತಾವ. ಆ ರಾಜನ ಸೈನ್ಯ ದೊಡ್ಡದ ಎತ್ತು ಹಿಂಭಾಗದೊಳಗ. ಏನ್ ಕೇಳ್ಯಾರ್ತಮ್ಮ?
ಏನ್ ಕೇಳ್ಯಾರ ತಂಗಿ?
ಯಾಕಂದ್ರ ಜಮದಗ್ನಿಗ್ರಿ ಅಪ್ಪ ಅತ್ತೀರಿ, ಎಲ್ಲವ್ಗ್ರಿ ಅವ್ವ.